2018ರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವಾಗ ಇನ್ಕಮ್ ಆವಾಗ ಹೈ ಇತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ನಾನು ಆಲ್ರೆಡಿ ಹೇಳಿದೆಲ್ಲ, ಯೂಟ್ಯೂಬರ್ಸ್ ತುಂಬಾ ಕಡಿಮೆ, ಭಯ ಪಡ್ತಾ ಇದ್ರು ಫೇಸ್ ಕ್ಯಾಮ್ಗೆ ಬರಲಿಕ್ಕೆ, ಯಾರಾದರೂ ಮಿಸ್ಯೂಸ್ ಮಾಡ್ತಾರೋ ಹಾಗೆ ಹೀಗೆ ಅಂತ ಭಯ ಪಡ್ತಾ ಇದ್ರು. ಜಾಸ್ತಿಯಾಗಿ ಯಾರು ಬರ್ತಾ ಇರಲಿಲ್ಲ ಯೂಟ್ಯೂಬ್ ಚಾನಲ್ಗೆ, ಫೇಸ್ ಕ್ಯಾಮ್ ಮಾಡಲ್ಲ, ಹಿಡನ್ ಕ್ಯಾಮ್ ಮಾಡಿಕೊಂಡೆ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದಿತ್ತು. ಬಟ್ ಇವಾಗ ಯಾರಿಗೂ ಕೂಡ ಭಯ ಇಲ್ಲ ವ್ಲಾಗ್ ಎಲ್ಲ ಮಾಡೋಕ್ಕೆ. ಸೊ ಜನ್ರೇಷನ್ ಫುಲ್ ಅಪ್ಡೇಷನ್ ಆಗಿದೆ ಇವಾಗ. ವ್ಲಾಗ್ ಮಾಡೋದು, ಪರ್ಸ್ನಲ್ ವಿಷಯ ಶೇರ್ ಮಾಡೋದು, ಒಂಥರ ಸೋಷಿಯಲ್ ಮೀಡಿಯಾನೇ ಫ್ಯಾಮಿಲಿ ಥರನೇ ಆಗಿದೆ. ಸೊ ಅಷ್ಟು ಕೂಡ ಅವರ ಕೇರಲ್ಲಿ ಇರ್ತಾರೆ ಆ್ಯಂಡ್ ಅವರ ಕೇರಲ್ಲಿ ಇಡ್ತಾರೆ, ಆದ್ರೂ ಕೂಡ ಅವರ ಸ್ಟೋರೀಸ್ ಅನ್ನು ಕೂಡ ಶೇರ್ ಮಾಡ್ತಾರೆ. ಕ್ಲಿಕ್ ಆದ್ರೆ, ಒಂದು ವಿಡಿಯೋಸ್ ಕ್ಲಿಕ್ ಆದ್ರೆ ಅಷ್ಟೇ ಇನ್ಕಮ್ ಕೂಡ ಇತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ನನಗೆ ತುಂಬ ಇನ್ಕಮ್ ಬರ್ತಾ ಇತ್ತು, ನಾನು ಅದನ್ನು ಯೂಸ್ ಮಾಡಿಲ್ಲ, ಆ ಒಂದು ಇನ್ಕಮ್ನ ತೆಗೆದೂ ಕೂಡ ಇಲ್ಲ. ಅದೇ ನನ್ನ ದೊಡ್ಡ ಮಿಸ್ಟೇಕ್ಸ್. ಆ ನಂತರ ನಾನು ಯಾವುದೇ ರೀತಿಯ ವೀಡಿಯೋಸನ್ನು ಕೇರ್ ಮಾಡಿಲ್ಲ. ಯಾಕೆಂದರೆ ಇನ್ಕಮ್ ಬರಬೇಕು ಅಂತ ನಾನು ಮಾಡಿರೋದಲ್ಲ, ಟೈಮ್ ಪಾಸಿಗೋಸ್ಕರ ಆ್ಯಂಡ್ ನನ್ನ ಒಂದು ಟ್ಯಾಲೆಂಟನ್ನು ಶೇರ್ ಮಾಡೋಕ್ಕೋಸ್ಕರ. ನಾನು ಕೂಡ ಯಾರಿಗೂ, ನಾನು ಕೂಡ ಯೂಟ್ಯೂಬರ್ಸ್ನ ಮುಂದೆ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸೋಕ್ಕೋಸ್ಕರ, ನನಗೂ ಟ್ಯಾಲೆಂಟ್ ಇದೆ ಅನ್ನೋದನ್ನು ತೋರಿಸೋಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಬಟ್ ಅದೊಂದು ವರ್ಷದಲ್ಲಿ 6 ಮಂತ್ಸ್ ತನಕ ನನಗೆ ವ್ಯೂಸ್ ಇರಲಿಲ್ಲ, ಆಯ್ತಾ? ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವಾಗ ನನಗೆ ಅಷ್ಟು ವ್ಯೂಸ್ ಇರಲಿಲ್ಲ. 6 ಮಂತ್ಸ್ವರೆಗೂ 0 ವ್ಯೂಸ್. ನಂಬ್ತೀರೋ ಬಿಡ್ತೀರೋ ನಂಗೆ ಗೊತ್ತಿಲ್ಲ. ಎಲ್ಲರೂ ಕೂಡ ತಮಾಷೆ ಮಾಡ್ತಾ ಇದ್ರು, ನೀನು ಎಷ್ಟು ವಿಡಿಯೋ ಹಾಕಿದ್ರು ಕೂಡ 0 ವ್ಯೂಸ್, ಯಾಕೆ ಎಷ್ಟು ಕಷ್ಟಪಟ್ಟು ವ್ಯೂಸ್ ವಿಡಿಯೋ ಹಾಕ್ತೀಯಾ ಅಂತ. ಒಂದು 6 ಮಂತ್ಸ್ ಆದ ನಂತರ ನನ್ನ ವೀಡಿಯೋಸ್, ಹಳೆಯ ವೀಡಿಯೋಸ್ ಎಲ್ಲ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ ನಂತರ ವೈರಲ್ ಆಗ್ತಾ ವೈರಲ್ ಆಗ್ತಾ ನಾನು ವೆಯ್ಟ್ ಲಾಸ್ ಚಾಲೆಂಜನ್ನ ಸ್ಟಾರ್ಟ್ ಮಾಡಿದೆ. 91 kg ಇದ್ದೆ ಆವಾಗ, ಆನಂತರ ಇವಾಗ 67 kg ಇದ್ದೀನಿ. ಅದು ಕೂಡ ವೆಯ್ಟ್ ಲಾಸ್ ಚಾಲೆಂಜು ಕೂಡ ಸಕ್ಸಸ್ ಆಯಿತು, ತುಂಬ ಸಬ್ಸ್ಕ್ರೈಬರ್ಸ್ ಸಿಕ್ಕಿತ್ತು, ಸಪೋರ್ಟರ್ಸ್ ಆದರು. ಆನಂತರ ನಾನು ಲಾಸ್ಟ್ ಒಂದು ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿದ್ದೆ, ನನಗೆ ಹುಷಾರಿಲ್ಲ, ನಾನು ಹಾಸ್ಪಿಟಲಲ್ಲಿದ್ದೀನಿ 7 ಡೇಸ್. ಜೂನ್ 2020ಯಲ್ಲಿ 7 ಡೇಸ್ ನಾನು ಹಾಸ್ಪಿಟಲಲ್ಲಿದ್ದೆ, ICUನಲ್ಲಿದ್ದೆ. ಹಾಗಾಗಿ ನನಗೆ ಆವಾಗ ಲಾಸ್ಟ್ ಒಂದು ಕಮ್ಯುನಿಟಿ ಟ್ಯಾಬ್ ಹಾಕಿರೋದು. ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಒಂದು ಫೋಟೋ ಹಾಕಿದ್ದೆ, ಎಲ್ಲರೂ ಪ್ರೇ ಮಾಡಿ ಅಂತ. ಆ ಒಂದು ಸಮಯದಲ್ಲಿ ನಾನು ನನ್ನ ಮಗು ಇಬ್ಬರಲ್ಲಿ ಯಾರಾದರೂ ಒಬ್ಬರು ಆಗಿತ್ತು ನಮ್ಮ ಆಪ್ಷನ್. ಅವತ್ತು ನಾನು ಇಲ್ಲ ಅಂದರೆ ಇವತ್ತು ಹಾಯ್ ಬಾಯ್ ಅಂತ ಹೇಳಲಿಕ್ಕಿರಲಿಲ್ಲ. ಸೊ ಎಲ್ಲರೂ ಕೂಡ ನನಗೆ ಬಂದ್ಬಿಟ್ಟು ಪ್ರೇ ಮಾಡಿದ್ದಾರೆ. ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಅಂತ ಎಲ್ಲ ನನ್ನ ಹೆಸರಲ್ಲಿ ಸಪ್ರೇಟಾಗಿ ಪ್ರೇ ಮಾಡಿದ್ದಾರೆ. ಆ್ಯಂಡ್ ದೇವಸ್ಥಾನಕ್ಕೋಸ್ಕರ ನನಗೋಸ್ಕರ ದೇವಸ್ಥಾನಕ್ಕೆ ಹೋಗಿ ಸ್ಪೆಷಲ್ ಪ್ರೇ ಮಾಡಿದ್ದಾರೆ ಅಂತ ಹೇಳುವಾಗ ತುಂಬಾ ಖುಷಿಯಾಗಿತ್ತು. ನಿಮ್ಮ ಒಂದು ಪ್ರೇಯಿಂದ ಆಗಿರ್ಬೋದು ನಾನಿವಾಗ ಇಷ್ಟು ಜೀವಂತವಾಗಿ ಇಷ್ಟು ಆ್ಯಕ್ಟಿವ್ ಆಗಿ ಬಂದಿದ್ದೀನಿ ಅಂದರೆ. 2020ಯಲ್ಲಿ ನಾನು ತುಂಬ ಡಿಪ್ರೆಷನ್ ಹೋದೆ. ಅನಂತರ 6 ಮಂತ್ಸ್ ಪ್ರೆಗ್ನೆಂಟು ಕೂಡ. ಆ ಒಂದು ಡಿಪ್ರೆಷನಲ್ಲಿ ನನಗೆ ಬ್ಲೀಡಿಂಗ್ ಆಯಿತು. ನಂತರ ನಾನು ಹಾಸ್ಪಿಟಲಲ್ಲಿದ್ದೆ. ಅದ್ರ ಅದು ಇವಾಗ ಹೇಳೋದೇ ಬೇಡ, ನಾನು ನೆಕ್ಸ್ಟ್ ಟೈಮ್ ನಿಮಗೆ ಫ್ರೀಯಾಗಿ ಹೇಳ್ತೀನಿ ಏನು ವಿಷಯ ಅಂತ.
ಆ ಒಂದು ಕಮ್ಯುನಿಟಿ ಟ್ಯಾಬ್ ಅಂದರೆ ನೋಡಿದರೆ ಗೊತ್ತಾಗ್ಬೋದು. ತುಂಬ ಮಂದಿ ಕೇಳಿದ್ರು ನನ್ನ ಜೊತೆ, ಯಾಕೆ ನೀವು ಡೀಟೇಲ್ಸ್ ಆಗಿ ಹೇಳ್ತಾ ಇಲ್ಲ, ಯಾಕೆ ಡೀಟೇಲ್ಸ್ ಆಗಿ ಹೇಳಿಲ್ಲ ಅಂತ. ಬಟ್ ಅದು ಬೇಡ, ಇವತ್ತು ನಾನು ಇನ್ಕಮ್ ಬಗ್ಗೆ, ಯೂಟ್ಯೂಬ್ ಬಗ್ಗೆ ಮಾತ್ರನೇ ಹೇಳ್ತೀನಿ. ಆಲ್ರೆಡಿ ಅಲ್ಲಿದೆ 2018ರಲ್ಲಿ ತುಂಬ ಚೆನ್ನಾಗಿರೋ ಇನ್ಕಮ್ ಬರ್ತಾ ಇತ್ತು. ಬಟ್ ನಾನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಿಲ್ಲ. ನನ್ನ ಒಂದು ಚಾನಲ್ ಹ್ಯಾಕ್ ಮಾಡಿರೋದು ಅಥವಾ ಪಾಸ್ವರ್ಡು, ಮೇಲ್ ಐಡಿ ಚೇಂಜ್ ಮಾಡಿರೋದು ಹೊರಗಿನವರು ಯಾರು ಅಲ್ಲ, ನಮ್ಮ ಕುಟುಂಬದ ಒಳಗಿನವರೇ. ನನ್ನ ತಾಯಿ ಅಮ್ಮನ ಕುಟುಂಬದವರು ಹಾಗೆ ಬರೋದಿಲ್ಲ ಅಂತ ವಿಷಯದಲ್ಲೆಲ್ಲ. ಸೊ ಯಾವುದಕ್ಕೂ ಅವ್ರು ನನಗೆ ಯಾವತ್ತೂ ತುಂಬಾ ಸಪೋರ್ಟ್ ಇದ್ದರು. ನಾನು ಇಶ್ಯೂಸ್ ನ್ಯಾಚುರಲ್ ಟಿಪ್ಸ್ ಕನ್ನಡ ಚಾನಲ್ಗೆ ಅವರೆಲ್ಲರೂ ಸಪೋರ್ಟ್ ಇದ್ದರು. ನನ್ನ ಅಮ್ಮನ ಫ್ಯಾಮಿಲಿ ಯಾವತ್ತೂ ನನಗೆ ಇಂತಹ ಒಂದು ಕೆಲಸಗಳನ್ನು ಮಾಡೋದಿಲ್ಲ, ನನಗೆ 100% ನಂಬಿಕೆ ಇದೆ. ಮಾಡಿರೋದು ನನ್ನ ಅಪ್ಪನ ಫ್ಯಾಮಿಲಿ ಅಲ್ಲ, ನನ್ನ ಗಂಡನ ಫ್ಯಾಮಿಲಿಯೇ ಮಾಡಿರೋದು. ನಾನೇನೋ ನಂಬ್ಕೊಂಡು ನನಗೆ ಹಾಸ್ಪಿಟಲಲ್ಲಿ ಸ್ವಲ್ಪ ಹಣ ಬೇಕಿತ್ತು. ಯಾಕೆಂದರೆ ನಾನು ಆಲ್ರೆಡಿ ಅಲ್ಲಿದ್ದೆ, ICU ಯಲ್ಲಿದ್ದೆ. ಆ್ಯಂಡ್ ನಂತರ ಮಗುನ 2 ಮಂತ್ಸ್ ಬೆಡ್ ರೆಸ್ಟ್ ಬೇಕಾಗಿತ್ತು. ಹಾಗೆಯೇ ಬೆಡ್ ರೆಸ್ಟ್ ಅಂದರೆ ಹಾಸ್ಪಿಟಲಲ್ಲೇ ಬೆಡ್ ರೆಸ್ಟ್ ಮಾಡಬೇಕು, ಆ ಕಡೆ ಈ ಕಡೆ ಕಾಲು ಆ ಕಡೆ ಈ ಕಡೆ ಇಡಲಿಕ್ಕಿಲ್ಲ. ನಾನೇನಾದರೂ ಬೆಡ್ ರೆಸ್ಟ್ ತಗೊಂಡಿಲ್ಲ ಅಂದರೆ ಒಂದು ಇಬ್ಬರಲ್ಲಿ ನಾವು ಯಾರಾದರೂ ಒಬ್ಬರು ಆಗ್ತೀವಿ ಅಂಥ ಸಿಚುವೇಶನಲ್ಲಿ ನೀವು ನೋಡ್ಬೋದು. ನನಗೆ ಆವಾಗ ಹಾಸ್ಪಿಟಲಲ್ಲಿ ನನಗೆ ಹಣ ಅಲ್ಲ ಮುಖ್ಯ, ನನಗೆ ಎಷ್ಟೋ ಲಕ್ಷಗಳು ನನ್ನ ಹತ್ರ ಇದ್ದ ಗೋಲ್ಡುವರೆ ಮಾರಿಕೊಂಡು ನನ್ನ ಮಗುನ ಉಳಿಸೋಕ್ಕೆ ನಾನು ರೆಡಿ ಇದ್ದೆ. ನನ್ನಲ್ಲಿ ಎಲ್ಲನೂ ಕೂಡ, ಎಲ್ಲದರಲ್ಲೂ ಕೂಡ ನಾನು ರೆಡಿ ಇದ್ದೆ. ಬಟ್ ಆ ಒಂದು ಸಮಯದಲ್ಲಿ ನನಗೆ ಯೂಟ್ಯೂಬ್ ಪೇಮೆಂಟು ಕೂಡ ಅಷ್ಟೇ ಬಂದಿತ್ತು. ಹಾಸ್ಪಿಟಲ್ಗೆ ಖರ್ಚಾಗುವಷ್ಟು ಯೂಟ್ಯೂಬ್ ಪೇಮೆಂಟ್ ಬಂದಿತ್ತು. ಆ ಒಂದು ಸಮಯದಲ್ಲಿ ನನಗೆ ನನ್ನ ಹಸ್ಬೆಂಡ್ ಏನು ಮಾಡಿದ್ದಾರೆ ಅಂದರೆ, UAEಯಲ್ಲಿರುವಂಥ ಅಕೌಂಟು, ನೂರ್ ಬ್ಯಾಂಕಿದ ಅಕೌಂಟ್ ಅವ್ರು ಕೊಟ್ಟಿದ್ದಾರೆ. ಅದಕ್ಕೆ ಅದು ಗೂಗಲ್ ಆ್ಯಡ್ಸೆನ್ಸ್ ಇರೋದು UAE ಕಂಟ್ರಿಯಿಂದ, ಬಟ್ ಇಂಡಿಯಾ ಕಂಟ್ರಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಆ್ಯಡ್ಸೆನ್ಸ್ ಅಕೌಂಟು ಡಿಲೀಟ್ ಮಾಡಬೇಕು. ಆ್ಯಡ್ಸೆನ್ಸ್ ಅಕೌಂಟು ಡಿಲೀಟ್ ಮಾಡಬೇಕಾದ್ರೆ ನನಗೆ ಬಂದಿರುವ ಹಣ ಎಲ್ಲ ಹೋಗುತ್ತೆ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ಹಸ್ಬೆಂಡ್ನ ಫ್ಯಾಮಿಲಿ ಹತ್ರ ಸಪೋರ್ಟ್ ಕೇಳಿ ಅಬುದಾಬಿಯಲ್ಲಿರುವಂಥ ಅವರ ಅಡ್ರೆಸ್ಸನ್ನು ಕೊಟ್ಟು ಗೂಗಲ್ ಪಿನ್ ನಂಬರ್ ಅವರ ಅಡ್ರೆಸ್ಗೆ ಬರುವಾಗೆ ಮಾಡಿದೆ. ಸೊ ಆದ ನಂತರ ಒಂದು 2-3 ದಿವಸ ಆದ ನಂತರ ನನ್ನ ಒಂದು ಚಾನಲ್ ನನ್ನ ಕೈಯಲ್ಲಿಲ್ಲ, ಪಾಸ್ವರ್ಡ್ ಇಲ್ಲ, ಆ್ಯಂಡ್ ಅದರ ಜಿಮೇಲ್ ಅಕೌಂಟು ಚೇಂಜ್ ಆಗಿದೆ. ನನ್ನ ಮೊಬೈಲಲ್ಲಿರುವಂಥ OTP ಎಲ್ಲ ಪೆದ್ದು ಬುದ್ಧಿ ನಾನು ಅವರಿಗೆ ನಂಬಿ ಕೊಟ್ಟಿದ್ದೇನಲ್ವಾ, ಸೊ ಅವರು ಚೇಂಜ್ ಮಾಡಿಕೊಂಡ್ರು. ನನಗೆ ಅದರ ಬಗ್ಗೆ ಬೇಜಾರಿಲ್ಲ, ಯಾಕೆಂದರೆ ನಾನು ಕಷ್ಟಪಟ್ಟು ಪಟ್ಟಿರುವಂತಹ ಒಂದು ಚಾನಲ್, ನನ್ನ ಕಷ್ಟಗಳನ್ನು, ನನ್ನ ಸ್ಟ್ರಗಲನ್ನು ಅವ್ರು ನೋಡಿಕೊಂಡು ಸಂತೋಷ ಆಗುತ್ತೆ ಅಂದರೆ ಅವ್ರು ಸಂತೋಷ ಆಗಿರಲಿ. ನಾನು ಇಷ್ಟರವರೆಗೆ ಅವರನ್ನು ಕಂಡ್ರೆ ನಾನು ಹಾಯ್ ಅಸ್ಲಾಂ ಅಲೈಕುಮ್, ಹುಷಾರಿದ್ದೀರಾ ಅಂತೆಲ್ಲ ಚೆನ್ನಾಗೇ ಮಾತಾಡ್ತೀನಿ, ಯಾವ ದ್ವೇಷನೂ ನಾನು ತೋರಿಸಿಲ್ಲ. ಹೇಳಿದ್ನಲ್ವಾ, ಚೆನ್ನಾಗಿರಲಿ, ಯಾರಾದರೂ ಚೆನ್ನಾಗಿರಲಿ, ನನ್ನಿಂದಾಗಿ ಅವರು ಚೆನ್ನಾಗಿರ್ತಾರ, ಚೆನ್ನಾಗಾಗಲಿ ಅಷ್ಟೇ. ಬಟ್ ನನ್ನ ಯೂಟ್ಯೂಬ್ ಚಾನಲ್ನ ಅವರು ಮಿಸ್ಯೂಸ್ ಮಾಡಿಲ್ಲ. ಅವರಿಗೆ ನನ್ನ ಒಂದು ಚಾನಲ್ನ ತಿರುಗಿ ಕೊಡಬೇಕು ಅನ್ನೋ ಒಂಥರ ಮನಸ್ಸು ಇದೆ. ಆದರೆ ಕೊಡಬೇಕಾದ್ರೆ ಅವರೇ ಹ್ಯಾಕ್ ಮಾಡಿದ್ದಾರೆ ಅಂತ, ಅವರೇ ನನ್ನ ಚಾನಲ್ನ ಪಾಸ್ವರ್ಡ್ ಚೇಂಜ್ ಮಾಡಿಕೊಂಡು ನನ್ನ ಲೈಫಲ್ಲಿ ಸ್ಟ್ರಗಲ್ ಟೈಮಲ್ಲಿ ಈ ರೀತಿ ಮಾಡಿದ್ರಲ್ವಾ ಅಂತ ಗೊತ್ತಾಗುವಾಗ ಅವರಿಗೆ ಒಂಥರ ಶೇಮ್ ಅನಿಸುತ್ತೆ. ಹಾಗಾಗಿ ಅದೇ ವ್ಯಕ್ತಿ ಬಂದು ಹೇಳಿದರು, ಆ ನಂಬರ್ ಏನಾದರೂ ನಾನು ಆ ನಂಬರ್ ನಾನು ಟ್ರ್ಯಾಕ್ ಮಾಡಿ ಕೊಡ್ತೀನಿ ಅಂತೆಲ್ಲ ಹೇಳಿದರು. ಬಟ್ ನಾನು ಆ ಒಂದು ಸಮಯದಲ್ಲಿ ನನಗೆ ಮನಸ್ಸಲ್ಲಿ ಕೋಪ ಇತ್ತು. ನಾನು ಹೇಳಿದೆ, ಆ ಒಂದು ಚಾನಲ್ ಇನ್ನೂ ನಾನು ರೀಸ್ಟಾರ್ಟ್ ಮಾಡೋದಿಲ್ಲ, ಅದರದ್ದು TRP ಇನ್ನು ಮುಗ್ದಿದೆ, ಸೊ ಅದರ ಪ್ರಯೋಜನ ಇಲ್ಲ ಇನ್ನು ಸಿಕ್ಕಿದ್ರು ಅಂತ ಹೇಳಿದೆ. ಆ ಒಂದು ಮನಸ್ಸಲ್ಲಿ ಕೋಪ ಇರೋದ್ರಿಂದ. ಪರವಾಗಿಲ್ಲ ಬಿಡಿ. ಇನ್ನು ಯೂಟ್ಯೂಬ್ ಜರ್ನಿ ಹೇಳಿದಲ್ವ, ನಾನು ಸ್ಟಾರ್ಟ್ ಮಾಡಿದ್ದು ಇದಕ್ಕೇನೆ. ನನಗೆ ಫ್ರೀ ನನ್ನ ಒಂದು ಯಾವಾಗಲೂ ನನ್ನ ಹಸ್ಬೆಂಡಿಗೆ ಡಿಸ್ಟರ್ಬ್ ಮಾಡೋದು, ಹೊರಗಡೆ ಹೋದ್ರೆ ಒಂದು ನಿಮಿಷ ನಾನು ಮೀಟಿಂಗಿಗೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ, ಬೋರ್ ಆಗ್ತಾಯಿತ್ತು, ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತ ಜಗಳ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬಲ್ಲಿ ಬ್ಯುಸಿ ಆದೆ, ಮಕ್ಕಳ ಫ್ಯಾಮಿಲಿ ಅದೇ ಒಂದಾಗಿ ಹೋಯಿತು ವಿಷಯ. 2020ಯಲ್ಲಿ ಊರಿಗೆ ಬಂದೆ. ಆ ಒಂದು ಸಮಯದಲ್ಲಿ ಒಂದೊಳ್ಳೆಯ ಇನ್ಕಮ್ ಅರ್ನ್ ಆಗ್ತಾ ಇತ್ತು, ಪರವಾಗಿರಲಿಲ್ಲ ಎಲ್ರಿಗೂ ಕೂಡ, ನನಗೆ ಅಂತಲ್ಲ ಎಲ್ರಿಗೂ ಕೂಡ. ಬಟ್ ಇವಾಗ 2020ಯಲ್ಲಿ ಸಿಕ್ಕಾಪಟ್ಟೆ ಜನರು, ತುಂಬ ತುಂಬ ಜನರು, ಎಲ್ಲರ ಮನೆಯಲ್ಲಿ ಒಂದೊಂದು ಯೂಟ್ಯೂಬ್ ಚಾನಲ್, ಎಲ್ಲರೂ ಕೂಡ ಅದರಲ್ಲಿ ಕೆಲವರು ಸಕ್ಸಸ್ ಆಗ್ತಾರೆ, ಕೆಲವರು ಅನ್ಸಕ್ಸಸ್ ಆಗ್ತಾರೆ, ಕೆಲವರಿಗೂ ವೆಯ್ಟ್ ಮಾಡುವಂಥ ಪೇಷನ್ಸ್ ಇರೋದಿಲ್ಲ, ಕೆಲವರು 1 ಇಯರ್ ಅಲ್ಲ, 2 ಇಯರ್ ಅಲ್ಲ, 3 ಇಯರ್ಸ್ ತನಕನೂ ವೆಯ್ಟ್ ಮಾಡುವಂಥ ಪೇಷನ್ಸ್, ಒಂದಲ್ಲ ಒಂದು ದಿವಸ ಅವರ ವಿಡಿಯೋ ಕ್ಲಿಕ್ ಆಗಿ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಓಕೆ, ಕೆಲವರಂದರೆ ನೆಗೆಟಿವಿಟಿಯಲ್ಲಿ ಬರೋದಿಲ್ಲ. ಇವಾಗ ನೆಗೆಟಿವಿಟಿಯಲ್ಲಿ ಬಂದರೆ ಬೇಗನೆ ಕ್ಲಿಕ್ ಆಗುತ್ತೆ ಅಂತ ಗೊತ್ತಾಗುತ್ತೆ, ಏನಾದರೂ ಬೈದ್ಕೊಂಡ ಯಾರಿಗಾದ್ರೂ ಏನಾದರೂ ಹೇಳಿದರೆ. ಬಟ್ ಅಂತಹ ನೆಗೆಟಿವಿಟಿ ತಂದು ವಿಡಿಯೋ ಮಾಡೋದು ಬೇಡ ಕೆಲವರು ಅನಿಸ್ತಾರೆ, ಹಾಗಾಗಿ ಅವರು ಮುಂದೆ ಬರೋದಿಲ್ಲ. ಇನ್ನು ಯೂಟ್ಯೂಬಲ್ಲಿ ತಿಂಗಳು ತಿಂಗಳು ಲಕ್ಷಾಂತರ ರುಪೀಸ್ ಬರೋದು, ಒಂದು ಮನೆ ಮಾಡೋದು, ಒಂದು ಕಾರ್ ತೆಕೊಳ್ಳೋದು, ನನಗೆ ನಗು ಬರುತ್ತೆ. ಯಾಕಂದರೆ ನನ್ನ ಫ್ಯಾಮಿಲಿ ಫುಲ್ಲು ಯೂಟ್ಯೂಬರ್ಸ್ ಇದ್ದಾರೆ. ಸೊ ಒಬ್ರಿಗೇನೋ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದೆ, ಇನ್ನೊಬ್ರಿಗೇನೋ 785 ಸಬ್ಸ್ಕ್ರೈಬರ್ಸ್, 785K subscribers ಇದ್ದಾರೆ. ರೀಸೆಂಟ್ಲಿ ಒಂದು ಚಾನಲ್ಗೆ 1 ಮಿಲಿಯನ್ ಏನೋ ಸಬ್ಸ್ಕ್ರೈಬರ್ಸ್ ಆಯಿತು. ಅವರ ಹತ್ರ ನಾನು ಯಾರ ಹತ್ರನೂ ನನ್ನ ಒಂದು ಚಾನಲ್ ಪ್ರಮೋಟ್ ಮಾಡಿ, ನನ್ನ ಒಂದು ಚಾನಲ್ನ ನಿಮ್ಮ ವೀಡಿಯೋಗೆ ಹಾಕಿ ಪ್ರಮೋಟ್ ಮಾಡಿ ಅಂತ ನಾನು ಯಾರ ಹತ್ರನೂ ಸಪೋರ್ಟ್ ಕೇಳಲ್ಲ. ಯಾಕಂದರೆ ನಮ್ಮ ಹಾರ್ಡ್ ವರ್ಕಿಂದ ನಾವು ಮುಂದೆ ಬರಬೇಕು. ಇವಾಗ ಅವರು 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಮಾಡಿರೋದು ಕೂಡ ಅವ್ರಿಗೆ ಯಾರ ಸಪೋರ್ಟ್ ತೆಗ್ದಲ್ಲ. ಓಕೆ, ಅವರು ಅವರದೇ ಹಾರ್ಡ್ ವರ್ಕಲ್ಲಿ ಮುಂದೆ ಬಂದಿದ್ದಾರೆ. ಅದೇ ರೀತಿಯ ಹಠ ನನಗೆ ಇದೆ, ನಾನು ಕೂಡ ಹಾರ್ಡ್ ವರ್ಕಲ್ಲಿ ಬರಬೇಕು. ನನಗೆ ಸಬ್ಸ್ಕ್ರೈಬರ್ಸ್ ಆಗದಿದ್ರೂ ಪರವಾಗಿಲ್ಲ, ನನ್ನನ್ನು ಇಷ್ಟ, ನಾನು ಯಾರ ಹತ್ರನೂ ಹೇಳಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಾನು ಯಾರನ್ನು ಕೂಡ ಆ ಥರ ಕೇಳೋದೇ ಇಲ್ಲ. ಏನಾದರೂ ಒಂದು ವೀಡಿಯೋಸ್ ಹಾಕುವಾಗ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಷ್ಟೇ ಒಂದು ಡೈಲಾಗ್ ಹೇಳಿಬಿಡ್ತೀನಿ. ರಿಕ್ವೆಸ್ಟ್ ಅಂತೂ ಮಾಡಿಲ್ಲ. ಯಾಕೆಂದರೆ ನಿಮಗೆ ಇಷ್ಟ ಆಗಬೇಕು ನಮ್ಮ ವೀಡಿಯೋ ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ, ನಮ್ಮ ವೀಡಿಯೋ ಲೈಕ್ ಮಾಡೋಕ್ಕೋಸ್ಕರ. ಯಾರನ್ನು ಕೂಡ ನಮ್ಮ ಯೂಸ್ಗೋಸ್ಕರ ಫೋರ್ಸ್ಫುಲ್ಲಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದರೆ ನನಗೂ ಅದೊಂಥರ ಬೇಡ ಅನ್ನಿಸ್ತು.
ಇನ್ನು ಯೂಟ್ಯೂಬ್ ಚಾನಲಲ್ಲಿ ಕಾರ್ ತೆಕ್ಕೊಳ್ಳೋದು ಆ್ಯಂಡ್ ಮನೆ ತೆಕ್ಕೊಳ್ಳೋದು, ಇದೆಲ್ಲ ನಿಮಗೆ ನಿಜಾನ ಅನ್ನಿಸ್ತೆ ಅಲ್ವಾ? ನಿಜವಾಗ್ಲೂ ನಾನು ಆಲ್ರೆಡಿ ಹೇಳಿದೆ, ನಮ್ಮ ಫ್ಯಾಮಿಲಿಯಲ್ಲೂ ಕೂಡ 1 million subscribers, 785K followers and subscribers ಇರುವ ಚಾನಲ್ ಕೂಡ ಇದೆ. ಇನ್ಕಮ್ ನಿಜಾಂಶ ಹೇಗಿದೆ ಅಂದರೆ, ಯೂಟ್ಯೂಬಲ್ಲಿ ಒನ್ ಟೈಮಲ್ಲಿ ಅಮೌಂಟ್ ಚೆನ್ನಾಗಿ ಮಾಡಬಹುದು. ಓಕೆ, ನಮಗೆ ಅಂತ ಒಂದು ಡೇಸ್ ಇರುತ್ತೆ, ಆ ಒಂದು ಡೇಸಲ್ಲಿ ನಮಗೆ ಇನ್ಕಮ್ ಅರ್ನ್ ಮಾಡ್ಬೋದು. ಅದು ಲೈಫ್ ಲಾಂಗ್ ಅಂತ ಹೇಳೋಕ್ಕಾಗಲ್ಲ. ಇವತ್ತು 100K, 200K views ಇರುವವರಿಗೆ ನಾಳೆ 50K, 20K, 30K ಆ ಥರ ಕಡಿಮೆ ಆಗುವವರು ಕೂಡ ಇದ್ದಾರೆ ಎಷ್ಟೋ ಮಂದಿ. ಇವಾಗ ಯೂಟ್ಯೂಬಲ್ಲಿ ಅರ್ನ್ ಮಾಡಿಕೊಂಡು ಅವರಿಗೊಂದು ಮನೆ ಆಗಿದೆ, ಒಂದು ಕಾರ್ ಆಗಿದೆ, ಒಂದು ಕಾರ್ ತೆಕ್ಕೊಂಡ್ರು, ಒಂದು ಮನೆ ತೆಕ್ಕೊಂಡ್ರು, ಒಂದು ಟಿವಿ ತೆಕ್ಕೊಂಡ್ರು, ಟಿವಿ ತೆಕ್ಕೊಳ್ಬೋದು, ಮೊಬೈಲ್ ತೆಕ್ಕೊಳ್ಬೋದು. ಆದರೆ ಇದನ್ನೆಲ್ಲ ಯಾವ ರೀತಿ ತೆಗೀತಾರೆ ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ. ನಮಗೆ ಯೂಟ್ಯೂಬಲ್ಲಿ ಇನ್ಕಮ್ ಬರುತ್ತೆ. ಇನ್ಕಮ್ ಬರೋದು ನಮ್ಮ ಬ್ಯಾಂಕ್ ಅಕೌಂಟ್ ಮೂಲಕ ಬರುತ್ತೆ. ಇದರಿಂದ ಒಂದು ಅಮೌಂಟು ಒಂದು ಮಂತ್ಲಿ ಒಂದು 23,000 ಏನಾದರೂ ಒಂದು ವಿಡಿಯೋ ಒಂದು 30K, ಒಂದು ವಿಡಿಯೋ 30 ಡೇಸ್ ಅಪ್ಲೋಡ್ ಮಾಡಿ ಒಂದೊಂದು ವಿಡಿಯೋಗೆ 30,000 ವ್ಯೂಸ್ ಇದ್ದರೆ ಒಂದು 23,000 ಆದರೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಲೈಫ್ ಲಾಂಗ್ ಅಂತ ತಿಳ್ಕೊಬೇಡಿ, ನಾನು ಹೇಳಿದೆಲ್ಲ ಡೇಸ್ ಅಂತ ಇರುತ್ತೆ, ಇಷ್ಟೇ ಡೇಸ್ಗೆ ಹಣ ಮಾಡೋರು ಮಾಡೋದು. ಆ ಒಂದು ಸಮಯದಲ್ಲಿ ಈ ಒಂದು ಟ್ರಾನ್ಸಾಕ್ಷನ್ ಬ್ಯಾಂಕ್ ಮೂಲಕ ಟ್ರಾನ್ಸಾಕ್ಷನ್ ನೋಡ್ತಾರೆ, ನೋಡಿಕೊಂಡು ಬ್ಯಾಂಕ್ನವರು ಕಾಲ್ ಮಾಡ್ತಾರೆ, ನಿಮಗೆ ಇಷ್ಟಿಷ್ಟು ಲೋನ್ ಸ್ಯಾಂಕ್ಷನ್ ಆಗ್ತಾ ಇದೆ, ನಿಮಗೆ ಬೇಕಾದರೂ ಅಪ್ಲೈ ಮಾಡಬಹುದು ಅಂತ. ಇವ್ರು ಏನು ಮಾಡ್ತಾರೆ ಅಂದರೆ ಯೂಟ್ಯೂಬರ್ಸ್ ಆಗಿರ್ಬೋದು ಆ್ಯಂಡ್ ಅಂದರೆ ತುಂಬ ಅಕೌಂಟ್ ಟ್ರಾನ್ಸಾಕ್ಷನ್ ನಡೆಯುವಂಥ, ಅಮೌಂಟ್ ಟ್ರಾನ್ಸಾಕ್ಷನ್ ನಡೆಯುವಂಥ ಅಕೌಂಟ್ಸ್ನವರು ಸಿಬಿಲ್, ಯಾವುದೇ ರೀತಿಯ ಸಿಬಿಲ್ನ ಪ್ರಶ್ನೆ ಇಲ್ಲದೆ 900 ಅಬೋವ್ ಸಿಬಿಲ್ ಸ್ಕೋರ್ ಇದ್ದರೆ ಅಂಥವರಿಗೊಂದೊಳ್ಳೆಯ ಮೊತ್ತ ಲೋನ್ ಸಿಗುತ್ತೆ. ಈ ಲೋನನ್ನು ಯೂಸ್ ಮಾಡಿಕೊಂಡು ಇವರು ಮನೆ, ಹಣ, ಮನೆ, ಕಾರ್, ಮೊಬೈಲ್ಸ್ EMI ಮೂಲಕ ಎಲ್ಲ ತೆಗೆಯುವಂಥದ್ದು. ಸೊ ಯೂಟ್ಯೂಬಲ್ಲಿ ಬರುವಾಗ ಶೋಕಿ ಮಾಡುವಂಥದ್ದು, ನಾನು ಅಷ್ಟು ಅರ್ನ್ ಮಾಡ್ತೀನಿ, ನಾನು ಇಷ್ಟು ಅರ್ನ್ ಮಾಡ್ತೀನಿ ಅಂತ. ಯೂಟ್ಯೂಬ್ನಲ್ಲಿರುವಂಥ ವಿಷಯ, ಯೂಟ್ಯೂಬ್ ಅಂದರೆ ಇದೇ ವಿಷಯ. ಯೂಟ್ಯೂಬ್ ಅಂದರೆ ಕೆಲವೊಂದು ಯೂಟ್ಯೂಬರ್ಸ್ ಹತ್ರ ನೀವು ಕೇಳಿದರೆ ಗೊತ್ತಾಗ್ಬೋದು, ಕೆಲವೊಂದು ಯೂಟ್ಯೂಬರ್ಸಿಗೆ ಒಂದೊಳ್ಳೆಯ ಇನ್ಕಮ್ ಅರ್ನ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಅದು ಕೂಡ ಅವರಿಗೆ 1 ಮಿಲಿಯನ್ ಎಲ್ಲ ವ್ಯೂಸ್ ಇರಬೇಕು. 1 ಮಿಲಿಯನ್ ಎಲ್ಲ ವ್ಯೂಸ್ ಇರುವವರು ಬಚಾವಾಗಿದ್ದಾರೆ. ಅವರೊಂದು ಟೈಮ್ ಆಗಿತ್ತು. 1 ಮಿಲಿಯನ್ ವ್ಯೂಸ್ ಇರುವವರಿಗೆ ಇವಾಗ ನೋಡುವಾಗ ಒಂದು 13K views, 12K ಅಂದರೆ 12,000 ವ್ಯೂಸ್, 10,000 ವ್ಯೂಸ್, 700, 600 ವ್ಯೂಸ್, ಅವರ ಒಂದು ಟೈಮ್ ಪೀರಿಯಡ್ಸ್ ಮುಗೀತು. ಇನ್ನೇನು ಮಾಡ್ತಾರೆ ಅಂದರೆ ಹೊಸಬ್ರಿಗೆ ಆ ಒಂದು ಚಾನ್ಸನ್ನು ಕೊಡ್ತಾರೆ ಯೂಟ್ಯೂಬ್. ಆವಾಗ ಈ ಹಳೆಯ ಚಾನಲ್ಸ್ನವ್ರು ಏನು ಮಾಡ್ತಾರೆ ಅಂದರೆ ಆಲ್ರೆಡಿ ಲೋನ್ ತೆಗೆದಿದ್ದಾರೆ, ಮನೆಗೆ ಲೋನ್ ಆಗಬೇಕು ಆ್ಯಂಡ್ ಕಾರ್ ತಗೊಂಡಿದ್ದಾರೆ, ಕಾರ್ ಲೋನ್ ಕಟ್ಟಬೇಕು, ಇವರ ಇನ್ಕಮ್ ಕೂಡ ಕಡಿಮೆ ಆಗ್ತಾ ಇದೆ, ವ್ಯೂಸು ಕೂಡ ಕಡಿಮೆ ಇದೆ. ಆವಾಗ ಏನು ಮಾಡ್ತಾರೆ ಅಂದರೆ ನೆಗೆಟಿವಿಟಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಏನಂದರೆ, ಸೊ ನನ್ನ ಹಸ್ಬೆಂಡ್ ನನಗೆ ಡಿವೋರ್ಸ್ ಕೊಟ್ಬಿಟ್ಟ, ಇಲ್ಲ ಅಂದರೆ ನನ್ನ ಹಸ್ಬೆಂಡಿಗೆ ಬೇರೆ ಸಂಬಂಧ ಇದೆ, ನನ್ನ ಅಮ್ಮ ನನ್ನನ್ನು ಹೊರಗೆ ಹಾಕಿದ್ರು, ನನ್ನ ಗಂಡ ನನ್ನನ್ನು ಹೊರದಬ್ಬಿದ್ರು, ಈ ರೀತಿಯ ನೆಗೆಟಿವ್ ಮೆಸೇಜ್ ಸೋಷಿಯಲ್ಗೆ ಕೊಡುವಾಗ ಎಗೇನ್ ಆ ಒಂದು ಚಾನಲ್ ಏನಾಗುತ್ತೆ ಅಂದರೆ ಪುನಃ ಅದು ಮುಂದೆ ಬರುತ್ತೆ, ವ್ಯೂಸ್ ಸಿಗುತ್ತೆ. ಅದೇ ರೀತಿ ಒಂದು ಪ್ರೆಗ್ನೆನ್ಸಿ ಸ್ಟೋರಿ ತೋರಿಸೋದು, ಆ ಒಂದು ಯೂಟ್ಯೂಬ್ ವ್ಯೂಸ್ ಕಡಿಮೆ ಕಡಿಮೆ ಅಂತ ಹೇಳುವಾಗ ಇನ್ನು ಪ್ರೆಗ್ನೆನ್ಸಿ ಸ್ಟೋರಿ ಅಂದರೆ ಒಂದು ಸಮಯದಲ್ಲಿ ಟ್ರೆಂಡಿಂಗ್ ಆಗಿರುತ್ತೆ, ಆ ಟ್ರೆಂಡಿಂಗ್ ಆಗಿತ್ತು. ಆ ಸಮಯದಲ್ಲಿ ಪ್ರೆಗ್ನೆನ್ಸಿ ಸ್ಟೋರಿ ತೋರಿಸೋದು. ಈಗ ನಾನು ಪ್ರೆಗ್ನೆಂಟ್ ಆದೆ, ಈಗ ಡಬಲ್ ಲೈನ್ ಬಿತ್ತು, ಆನಂತರ ಹಾಸ್ಪಿಟಲ್ಗೆ ಹೋಗೋದು, ಆನಂತರ ಹಾಸ್ಪಿಟಲ್ ತೋರಿಸೋದು, ಎನಿ 9 ಮಂತ್ಸ್ ಕೂಡ ಪ್ರೆಗ್ನೆನ್ಸಿ ಸ್ಟೋರಿ. ಅದರಿಂದ ಸ್ವಲ್ಪ 9 ಮಂತ್ಸ್ ಅಮೌಂಟು ಕಲೆಕ್ಟ್ ಮಾಡ್ತಾರೆ. ಎಗೇನ್ ಅವರಿಗೆ ಎಗೇನ್ ಏನಾಗುತ್ತೆ ಅಂದರೆ ಆ ಒಂದು ಟೈಮ್ ಮುಗೀತು, ಆ ಪೀರಿಯಡ್ಸ್ ಮುಗೀತು, ಇನ್ನು ಏನಾದರೂ ಒಂದು ವೀಡಿಯೋ ಹಾಕುವಾಗ ಒಂದು ಎಗೇನ್ 400 ವ್ಯೂಸ್ ಇರುತ್ತೆ, 500 ವ್ಯೂಸ್ ಆಗುತ್ತೆ. ಆ ನಂತರ ಇನ್ನೊಂದು ವಿಷಯಕ್ಕೆ ಬರ್ತಾರೆ, ಏನು ಅಂದರೆ ನನ್ನ ಗಂಡ ನನ್ನನ್ನು ಡೈವೋರ್ಸ್ ಆಗಿಬಿಟ್ಟ, ನನ್ನ ಗಂಡ ನನ್ನನ್ನು ಓಡಿಸಿದ ಅಂತ. ಸೊ ಅದು ಕೂಡ ಇವಾಗ ನಾನು ಈ ಒಂದು ಎಕ್ಸ್ಪೀರಿಯನ್ಸ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಲ್ಲು ವ್ಲಾಗರ್ ಅಂತ ನೋಡ್ಬೋದು. ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಒಂದು ಮಲ್ಲು ವ್ಲಾಗ್ ಚಾನಲ್ ಅಂತ ಇತ್ತು, ಒಂದು ಮಲಯಾಳೀಸ್ ವಿಡಿಯೋ ಮಾಡ್ತಾ ಇದ್ರು, ಫ್ಯಾಮಿಲಿ ವ್ಲಾಗ್. ಓಕೆ, ಅವರಿಗೊಂದು ಫ್ಯಾಮಿಲಿ ವ್ಲಾಗ್ ಮಾಡುವಾಗ ಕೊರೋನಾ ಸಮಯದಲ್ಲಿ ಆ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ರು. ತುಂಬ ಒಳ್ಳೆ ಕ್ಲಿಕ್ಸ್ ಇತ್ತು, ವ್ಯೂಸ್ ಇತ್ತು, ಎಲ್ಲನೂ ಇತ್ತು. ಒಂದು ದಿವಸ ಅವರಿಗೆ ಸಡನ್ಲಿ ಆಗಿ ಅವರು ಎಲ್ಲಾನು ಮನೆ ಮಾಡೋಕ್ಕೆ ಹಾಗೇನೆ ಕಾರ್ ತಗೊಳ್ಳೋಕೆಲ್ಲ ಲೋನ್ ಎಲ್ಲ ತೆಗೆದಿದ್ರು. ಇವರಿಗೆ ಇನ್ಕಮ್ ಏನಾಗ್ತಾ ಇತ್ತು ಅಂದರೆ day by day by day, month month ಬರುವಾಗ ಕಡಿಮೆ ಕಡಿಮೆ ಇನ್ಕಮ್ ಬರ್ತಾ ಇದೆ, ಈ ವ್ಯೂಸ್ ಕಡಿಮೆ ಸಿಗ್ತಾ ಇದೆ. ಫೈನಲ್ ಇವರು ಏನು ಐಡಿಯಾ ಮಾಡಿದ್ರು ಅಂದರೆ, ಹೆಂಡತಿನ ಬೇರೆ ಕಡೆಗೆ ಕಾಲೇಜಿಗೆ ಕಲಿಸಿದ್ರು, ಬೇರೆ ಕಡೆಗೆ ಬ್ಯೂಟಿಷಿಯನ್ ಕೋರ್ಸಿಗೆ ಅಂತ ಕಲಿಸಿ, ಮನೆಯಲ್ಲಿ ಗಂಡ ಹೇಗೆ ನಾಟಕ ಮಾಡಿದ ಅಂದರೆ, ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋದ್ಲು ಅಂತ ನಾಟಕ ಮಾಡಿದ. ಸೊ ಆ ಒಂದು ವಿಡಿಯೋ ಏನಾಯಿತು ಅಂದರೆ 1 ಮಿಲಿಯನ್ ವ್ಯೂಸ್. ಮತ್ತೆ ಪುನಃ ಪುನಃ ಅದರ ಬಗ್ಗೆನೇ ಚರ್ಚೆ, ನನ್ನ ಹೆಂಡತಿ ಹಾಗೆ ಮಾಡಿದ್ಲು, ಒಂದು ಸೈಡಲ್ಲಿ ಹೆಂಡತಿ ಬೇರೆ ಒಂದು ಚಾನಲ್ ಸ್ಟಾರ್ಟ್ ಮಾಡಿ ನನ್ನ ಗಂಡ ಈ ರೀತಿ ಮಾಡಿದ. ಇದೇನಾಯಿತು ಅಂದರೆ 1 ಮಿಲಿಯನ್ ಇಬ್ಬರೂ ಕಡೆ, ಇಬ್ರಿಗೂ ಕೂಡ, ಇವನಿಗೂ 1 ಮಿಲಿಯನ್ ವ್ಯೂಸ್, ಅವನಿಗೂ ಕೂಡ 1 ಮಿಲಿಯನ್ ವ್ಯೂಸ್. ಆನಂತರ ಇದು ಫುಲ್ಲು ಇಡೀ ಕೇರಳ ಸ್ಟೇಟ್ ಫುಲ್ಲು ಚರ್ಚೆ ಆಗ್ತಾ ಚರ್ಚೆ ಆಗ್ತಾ ಬರುವಾಗ ಫೈನಲ್ ಆಗಿ ಯಾರೋ ಒಬ್ಬ ರಿಕ್ಷಾ ಡ್ರೈವರು ಇವರನ್ನ ಕಂಡು ಹಿಡಿದ. ಯಾಕಂದ್ರೆ ಆ ಊರಿನಲ್ಲಿರುವಂಥ ರಿಕ್ಷಾ ಬೇರೆಯವರಿಗೆ ಗೊತ್ತಾಗುತ್ತೆ, ಬಟ್ ಈ ಊರಿನವರಿಗೆ ಸುಳ್ಳು ಹೇಳೋಕ್ಕಾಗಲ್ಲ. ಇವರ ಈ ಒಂದು ಇಶ್ಯೂ ನಡೀತಾ ಇದೆ, ಊರವರು ಕೂಡ ಆ ವಿಡಿಯೋ ನೋಡ್ತಾ ಇದ್ದಾರೆ. ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರುವಾಗನೇ ಹೆಂಡತಿ ಮನೆಗೆ ಬಂದು ಏನೋ ಮಕ್ಕಳಿಗೆ ತಿಂಡಿ ಕೊಟ್ಟು ಅವಳು ಹೋಗಿದ್ದಾಳೆ. ಮಾತಾಡಿ ಇವರಿಬ್ರು ಕಾರಲ್ಲಿ ಅವಳನ್ನ ಡ್ರಾಪ್ ಮಾಡಿರೋದು ಊರಿನವರು ನೋಡಿದ್ದಾರೆ. ಆನಂತರ ಊರಿನವರು ಮೀಡಿಯಾಗೆ ಮುಟ್ಟಿಸಿದ್ರು, ಇವರು ನಾಟಕ ಮಾಡ್ತಾ ಇದ್ದಾರೆ ಅಂತ. ಸೊ ಫೈನಲ್ ಆಗಿ ಅವ್ರು ನಿಜ ಒಪ್ಪಿದ್ರು, ನಾವು ಪ್ರ್ಯಾಂಕ್ ಮಾಡಿದ್ದು ಅಂತ, ಫ್ಯಾಮಿಲಿ ಪ್ರ್ಯಾಂಕ್ ಮಾಡಿದ್ದು ಅಂತ. ಸೊ ಈ ಫ್ಯಾಮಿಲಿ ಪ್ರ್ಯಾಂಕ್ ಅಂದರೆ ಇದು ನಂಬಿದಂಥ ಫ್ಯಾಮಿಲಿನ ಅವ್ರು ಮೋಸ ಮಾಡಿರೋದು, ನಂಬಿರುವಂಥ ಯೂಟ್ಯೂಬರ್ಸ್ ಅವರ ಸಬ್ಸ್ಕ್ರೈಬರ್ಸನ್ನ ಅವ್ರು ಮೋಸ ಮಾಡಿರೋದು. ನಂತರ ಅದೇ ಫ್ಯಾಮಿಲಿ ಏನಾಯಿತು ಅಂದರೆ, ಅದೇ ಫ್ಯಾಮಿಲಿ ಯಾವ ರೀತಿ ಇನ್ನೊಂದು ಮೋಸ ಮಾಡಿದ್ರು ಅಂದರೆ, ನಾನು ಆಲ್ರೆಡಿ ಹೇಳಿದೆ ಅಲ್ಲ, ಇವರಿಗೆ ಮನೆಯೆಲ್ಲ ತೆಗೆದಾಗಿದೆ, ಕಾರ್ ತೆಗೆದಾಗಿದೆ, ಲೋನ್ ಪೇ ಮಾಡಬೇಕು. ಯೂಟ್ಯೂಬ್ಗೆ ಬಂದ ನಂತರ ಅತ್ಯಾಗ್ರಹ ಜಾಸ್ತಿ ಆಗುತ್ತೆ ಒಬ್ಬರಿಗೆ, ಅಂದರೆ ಸಿಕ್ಕಿರೋದು ಸಾಕು ಅಂತಲ್ಲ, ಇನ್ನೂ ಇನ್ನೂ ಮಾಡಬೇಕು ಅನ್ನೋ ಅತ್ಯಾಗ್ರಹ. ಇದರಿಂದ ಏನಾಯಿತು ಅಂದರೆ, ಇದರಿಂದ ಏನಾಯಿತು ಅಂದರೆ, ನೀವು 500 ರೂಪಾಯಿ ಪೇ ಮಾಡಿದರೆ, ಸಬ್ಸ್ಕ್ರೈಬರ್ಸ್ ಹತ್ರ ಹೇಳಿದರು, ನೀವೊಂದು 500 ರೂಪಾಯಿ ನನಗೆ ಪೇ ಮಾಡಿದರೆ QR code ಕೊಟ್ಟು ನಾನು ನಿಮಗೆ 1000 ರುಪೀಸ್ ಪೇ ಮಾಡ್ತೀನಿ ಅಂತ. ಹಾಗಾಗಿ ಆ ಒಂದು ಆಸೆ, ಅತ್ಯಾಗ್ರಹ ಮನುಷ್ಯರ ಮೇಲೆ ಹೇಗೆ ಮಿತಿ ಮೀರುತ್ತೆ ಅಂತ ನಿಮಗೇನೋ ಗೊತ್ತಾಗುತ್ತೆ. ಹಾಗಾಗಿ ಆ ಒಂದು 500 ರೂಪಾಯಿ ಒಂದು 20-40 ಜನ ಏನೋ 500 ರೂಪಾಯಿ ಪೇ ಮಾಡಿ 1000 ರೂಪಾಯಿ ಇಬ್ಬರಿಗೇನೋ ಇವರು ರಿಟರ್ನ್ ಪೇ ಮಾಡಿದ್ದಾರೆ. ನೆಕ್ಸ್ಟ್ ಇವರು ಪೇ ಮಾಡಲಿಲ್ಲ, ತಿರುಗಿ ಪೇ ಮಾಡಲಿಲ್ಲ. ಏನು ಹೇಳಿದ್ರು ಅಂದರೆ, ನೀವು ಇವಾಗ 500 ರೂಪಾಯಿ ಪೇ ಮಾಡಿದ್ದನ್ನು ನಾನು ನಿಮಗೆ ನೆಕ್ಸ್ಟ್ ಡಬಲ್ ಆಗಿ ಪೇ ಮಾಡ್ತೀವಿ, ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ. ಸೊ ಈ ಥರ ಎಲ್ಲ ಯೂಟ್ಯೂಬರ್ಸ್ ಇವಾಗ ಮೋಸ ಮಾಡ್ತಾ ಇದ್ದಾರೆ. ಸೊ ಕೇರ್ಫುಲ್ ಆಗಿರಿ. ಎಲ್ಲ ಯೂಟ್ಯೂಬರ್ಸ್ ನಾನು ಹೇಳ್ತಾ ಇಲ್ಲ, ಎಷ್ಟೋ ಹಳೆಯ ಯೂಟ್ಯೂಬರ್ಸ್ ಒಂದೊಳ್ಳೆಯ ಕಂಟೆಂಟ್ ತಂದು ಒಂದೊಳ್ಳೆಯ ರೆಸ್ಪೆಕ್ಟಲ್ಲಿ ಇವಾಗಲೂ ಕೂಡ ಇದ್ದಾರೆ. ಕೆಲವೊಂದು ಯೂಟ್ಯೂಬರ್ಸ್ ನೋಡಿರ್ಬೋದು, ಹಳೆಯ ಯೂಟ್ಯೂಬರ್ಸ್ ಇವಾಗ ಇದ್ದಾರೋ ಇಲ್ವೋ ಅಂತ ನಮಗೆ ಗೊತ್ತಿರೋದಿಲ್ಲ. ಅವರದೆಲ್ಲ ಒಂದು ವ್ಯೂಸ್ ಎಲ್ಲ ಕಡಿಮೆ ಆಗಿ ಅವರನ್ನ ನಾವಿನ್ನು ಹುಡುಕಿ ಹೋಗಬೇಕಾಗುತ್ತೆ. ಎಲ್ರಿಗೂ ನಾವು ಒಂದು ಹೊಸ ಹೊಸ ಕಂಟೆಂಟ್, ಇವಾಗ ಡಾಕ್ಟರ್ ಬ್ರೋನ ವಿಡಿಯೋ ನೋಡಬೇಕಾದ್ರೆ ಡಾಕ್ಟರ್ ಬ್ರೋ ವೆರೈಟಿ ವಿಡಿಯೋ ತರ್ತಾರೆ ಆ್ಯಂಡ್ ಸ್ಕಿಪ್ ವೆರೈಟಿ ವೆರೈಟಿ ವಿಡಿಯೋ ತರ್ತಾರೆ. ತುಂಬ ಹಾರ್ಡ್ ವರ್ಕ್ ಮಾಡಿ ವಿಡಿಯೋ ತರುವಂಥದ್ದು. ಅದಕ್ಕೆ ಕೋಟಿ ಕಟ್ಟಲೆ ವ್ಯೂಸು ಕೂಡ ಇರುತ್ತೆ, ಕೋಟಿ ಕಟ್ಟಲೆ ವ್ಯೂಸು ಕೂಡ ಇರುತ್ತೆ, ಹಾಗೆಯೇ ಅಷ್ಟು ಇನ್ಕಮ್ ಕೂಡ ಬರುತ್ತೆ. ಅದೇ ಇನ್ಕಮಿಂದ ಡಾಕ್ಟರ್ ಬ್ರೋಗೆ ಏನು ಬೇಕಾದರೂ ಮಾಡ್ಬೋದು. ಬಟ್ ಡಾಕ್ಟರ್ ಬ್ರೋ ಆ ಒಂದು ಇನ್ಕಮ್ನ ಯೂಸ್ ಮಾಡಿಕೊಂಡು ಪುನಃ ಟ್ರಾವೆಲ್ ಮಾಡ್ತಾನೆ ಇರ್ತಾರೆ. ಸೊ ಅದು ಬಜೆಟ್ ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗುತ್ತೆ, ಓಕೆನಾ? ಸೊ ನಾವು ಯೂಟ್ಯೂಬ್ ವ್ಯೂಸಿಂದ ಇಷ್ಟು ಬರುತ್ತೆ, ಅಷ್ಟು ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ, ಯಾವುದು ಕೂಡ ಡೀಟೇಲ್ಸ್ ಆಗಿ ಹೇಳಲಿಕ್ಕೆ ಇಲ್ಲ. ಸೊ ನಾನು ಆಲ್ರೆಡಿ ಹೇಳಿದ್ದೀನಲ್ವ, ನನ್ನ ಫೇಸ್ಬುಕ್ ಯೂಟ್ಯೂಬ್ ಚಾನಲ್ ಇಷ್ಟೆಲ್ಲ ಕಷ್ಟಪಟ್ಟು ಸ್ಟಾರ್ಟ್ ಮಾಡಿದ್ರು 1000 ಅದು ಮಂತ್ಲಿ ಅಂತ ಇಲ್ಲ, 3 ಮಂತ್ಸಿಗೆ ಒಂದ್ಸಲ, 4 ಮಂತ್ಸಿಗೆ ಒಂದ್ಸಲ ಬರುವಂಥದ್ದು. ನನಗೆ ಅಷ್ಟು ವ್ಯೂಸು ಕೂಡ ಇಲ್ಲ, ಬಟ್ ನಾನು ಅಷ್ಟು ಆಸೆ ಪಡೋದು ಕೂಡ ಇಲ್ಲ. ಸಿಕ್ಕಿದ್ದನ್ನು ತಗೊಳ್ತೀನಿ, ಇಲ್ಲಾಂದರೆ ಬಿಟ್ಬಿಡ್ತೀನಿ. ಅದಕ್ಕೋಸ್ಕರ ನಾನು ಏನಾದರೂ ಒಂದು ಕೆಟ್ಟ ಕಂಟೆಂಟ್ ತರೋದು ಇಲ್ಲಾಂದರೆ ಆ ಥರ ಬೇಡ ಅನ್ನಿಸ್ತು ನನಗೆ. ಯೂಟ್ಯೂಬಲ್ಲಿ ಮಕ್ಕಳು, ಸಣ್ಣ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತಾ ಇದ್ದಾರೆ, ಮತ್ತು ಅವರಿಗೆ ಎಜುಕೇಷನ್ ಕೊಡ್ತಾ ಇಲ್ಲ. ಯೂಟ್ಯೂಬಲ್ಲಿ ಲಕ್ಷಾಂತರ ರೂಪಾಯಿ ಅವ್ರಿಗೊಂದು ಒಳ್ಳೆಯ ಎಜುಕೇಷನ್ ಕೊಡ್ತಾ ಇಲ್ಲ. ಯೂಟ್ಯೂಬಲ್ಲಿ ಲಕ್ಷಾಂತರ ರೂಪಾಯಿ ಅರ್ನ್ ಮಾಡ್ತಾ ಇದ್ದೀವಿ, ಯೂಟ್ಯೂಬಲ್ಲಿ ನಮ್ಗೆ ಇನ್ಕಮ್ ಬರುತ್ತೆ. ನೋಡಿ, ಯೂಟ್ಯೂಬ್ ಅನ್ನೋದು ಲೈಫ್ ಲಾಂಗ್ ಅಲ್ಲ. ನಾವು ಕಲಿತಿರುವಂಥ ಎಜುಕೇಷನ್ ಇದೆಯಲ್ವಾ, ಅದು ನಾವು ಸಾಯೋವರೆಗೂ ಕೂಡ ನಮ್ಮ ಜೊತೆನೇ ಇರುತ್ತೆ. ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇದನ್ನೆಲ್ಲ ನಂಬೋಕೆ ಆಗಲ್ಲ. ಯಾವಾಗ ಬ್ಯಾನ್ ಆಗುತ್ತೆ, ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ಕೂಡ ಅಷ್ಟೇ ಟಿಕ್ಟಾಕಲ್ಲಿ ಇರಬೇಕಾದ್ರೂ ಹೆಲೋ ಆ್ಯಪೆಲ್ಲ ಇರುವಾಗ, ಸೊ ಆ ಒಂದು ಹೆಲೋ ಆ್ಯಪಲ್ಲೇ ನನಗೆ 400K followers ಇದ್ದರು. ನಾನು ಒಂದೊಳ್ಳೆಯ 400K followers hello ಆ್ಯಪಲ್ಲಿ ಇದ್ದರು. ಸೊ ಅದರಲ್ಲಿಂದ ಪ್ರಮೋಷನ್ ವೀಡಿಯೋ ಬಂದರೂ ಕೂಡ ನಾನು UAEಯಲ್ಲಿ ಇದ್ದಿದ್ದರಿಂದ ನನಗೆ ಆ ಒಂದು ಆ್ಯಪನ್ನು UAEಯಲ್ಲಿ ಇದ್ದಿದ್ದರಿಂದ ನನಗೆ ಪ್ರಮೋಷನ್ ವೀಡಿಯೋ ಏನೂ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಆ ಒಂದು ಸಡನ್ಲಿ ಆಗಿ ಹೆಲೋ ಆ್ಯಪ್ ಕೂಡ ಬ್ಯಾನ್ ಆಯಿತು, ಟಿಕ್ಟಾಕ್ ಕೂಡ ಬ್ಯಾನ್ ಆಯಿತು. ಯಾವಾಗ ಯೂಟ್ಯೂಬ್ ಇವಾಗ ಹೇಳ್ತಾರೆ US ಅಂಡರಲ್ಲಿರುವಂಥ ಯೂಟ್ಯೂಬ್ ಎಷ್ಟೋ ಲಕ್ಷಾಂತರ ಕೋಟಿ ಜನರಿಗೆ ಜಾಬ್ ಕೊಟ್ಟಿರುವಂಥ ಯೂಟ್ಯೂಬ್ ಇನ್ನು ಬ್ಯಾನ್ ಆಗಲಿಕ್ಕಿಲ್ಲ ಅಂತ. ಸೊ ಆಗುತ್ತೆ, ಆಗಲ್ಲ ಅಂತ ನಾವು ಯಾವುದು ಕೂಡ ಕನ್ಫರ್ಮ್ ಮಾಡೋಕ್ಕಾಗಲ್ಲ.
ಯಾಕಂದರೆ ನಮ್ಮ ಗೌರ್ಮೆಂಟ್ ಯಾವ ರೀತಿ ತೀರ್ಮಾನ ತಗೊಳ್ಳುತ್ತೆ ಅಂತ ಹೇಳೋಕ್ಕಾಗಲ್ಲ. USA ಗೌರ್ಮೆಂಟ್ನ ಡಾಲರ್ನ ಡಿಪೆಂಡ್ ಆಗೋ ಅವಶ್ಯಕತೆ ಇಂಡಿಯಾದವರಿಗೆ ಇಲ್ಲ ಅಂತ ಗೌರ್ಮೆಂಟ್ ತೀರ್ಮಾನ ಮಾಡಿದರೆ, ಸೊ ಡೆಫಿನೆಟ್ಲಿ ಇಲ್ಲಿ ಫೇಸ್ಬುಕ್ ಆ್ಯಂಡ್ ಯೂಟ್ಯೂಬು ಬ್ಯಾನ್ ಆಗುತ್ತೆ. ಸೊ ಹಾಗಂತ ಯೂಟ್ಯೂಬಲ್ಲಿ ಅರ್ನ್ ದೊಡ್ಡವರು ಮಾಡಿ, ದೊಡ್ಡವರಂದರೆ ಇವಾಗ ಮನೆಯಲ್ಲಿರುವವರು, ಏನಾದರೂ ಒಂದು ಕೈ ಕೈ ಇನ್ಕಮ್ ಎಲ್ಲ ಬೇಕು ಅಂತ ಇರುವವರು ಯೂಟ್ಯೂಬ್ ಎಲ್ಲ ಚಾನಲ್ ಸ್ಟಾರ್ಟ್ ಮಾಡಿ. ಆದರೆ ಮಕ್ಕಳನ್ನ ಯೂಟ್ಯೂಬ್ಗೆ ಇನ್ವಾಲ್ವ್ ಮಾಡಿಕೊಂಡು ಅವರ ಎಜುಕೇಷನ್ನ ಕಂಪ್ಲೀಟ್ ಡೌನ್ ಮಾಡಿಕೊಂಡು ಯೂಟ್ಯೂಬ್ಗೋಸ್ಕರ ತರಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ. ಯಾಕಂದರೆ ಸೋಷಿಯಲ್ ಮೀಡಿಯಾ ಒಂದು ವಿಡಿಯೋ ಅಪ್ಲೋಡ್ ಮಾಡುವಾಗ ತುಂಬ ತುಂಬ ಟೈಮ್ ತಗೊಳ್ಳುತ್ತೆ, ತುಂಬ ಟೈಮ್ ತಗೊಳ್ಳುತ್ತೆ. ಹಾಗೆಯೇ ಮಕ್ಕಳ ಮೈಂಡ್ ಸ್ಟ್ರೆಸ್ ಎಲ್ಲನೂ ಕೂಡ ಸೋಷಿಯಲ್ ಮೀಡಿಯಾದ ಕಡೆನೇ ಇರುತ್ತೆ, ಎಜುಕೇಷನ್ ಕಡೆ ಗಮನ ಇರೋದಿಲ್ಲ. ಎಜುಕೇಷನ್ ಕಡೆ ಏನಾದರೂ ಗಮನ ಕೊಟ್ಟಾಗ ಅವರ ಮೈಂಡ್ ಬೇರೆದರಲ್ಲಿ ಬರ್ಬೋದು. ಸೊ ಹಾಗಾಗಿ ಹೇಳೋದು, ಬೇರೆ ಕಂಟೆಂಟ್ನ ಬಗ್ಗೆ ಇರ್ಬೋದು, ಈ ಎಜುಕೇಷನ್ ಬಗ್ಗೆ ಇರೋದಿಲ್ಲ. ನನಗೆ ಅದೇ ಒಂದು ಲೈಫು ಸಾಕು, ಅದೇ ಹ್ಯಾಪಿಯಾಗಿರ್ತೀವಿ ಅಂತ ಭಾವನೆ ಬರುತ್ತೆ. ಸೊ ಎಷ್ಟೇ ಕಷ್ಟ ಆದರೂ ಕೂಡ ಮಕ್ಕಳನ್ನ ಒಂದು ರೀಚಿಗೆ, ಮಕ್ಕಳನ್ನ ಒಂದು ಎಜುಕೇಷನ್ ಕೊಟ್ಟು, ಒಂದೊಳ್ಳೆಯ ಎಜುಕೇಷನ್ ಕೊಟ್ಟು ಒಂದೊಳ್ಳೆಯ ರೀಚಿಗೆ ಅವರನ್ನು ಮುಟ್ಟಿಸಿ. ಆ ಮಕ್ಕಳಿಗೆ ಒಂದೊಳ್ಳೆಯ ಭವಿಷ್ಯ ಇದೆ. ಯೂಟ್ಯೂಬ್ ಮಾತ್ರ ಅಲ್ಲ ಜೀವನ. ಯೂಟ್ಯೂಬಲ್ಲಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಬರುತ್ತೆ ಅಂತ ಹೇಳಿ ಯೂಟ್ಯೂಬ್ ಒಂಥರ ಜೀವನ ಅಂತ ಮಾಡಬೇಡಿ. ಬರುವವರಿಗೆ, ಲಕ್ ಇದ್ದವರಿಗೆ ಮಾತ್ರನೇ ಯೂಟ್ಯೂಬ್ ಬರುವಂಥದ್ದು. ನನ್ನಲ್ಲಿ ಏನಾದರೂ ನಿಮಗೆ, ನನ್ನ ಮಾತಿನಲ್ಲಿ ಏನಾದರೂ ನಿಮಗೆ ನೋವಾಗಿದ್ರೆ ನನ್ನ ಕಮೆಂಟ್ನಲ್ಲಿ ನಿಮ್ಮ ಒಪಿನಿಯನ್ ಕೂಡ ನನ್ನ ಜೊತೆ ಹೇಳ್ಬೋದು. ಎಷ್ಟೋ ಮಂದಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಕೊಂಡು ಯಾಕೆ ಅವರು ಕೂಡ ಸ್ಟಾಪ್ ಮಾಡಿದ್ದಾರೆ ಅಂತ. ನಾನು ಇವಾಗಲೂ ನೋಡಿ, ನನಗೂ ಯೂಟ್ಯೂಬ್ ಇದೆ ಆ್ಯಂಡ್ ಫೇಸ್ಬುಕ್ಕಲ್ಲಿ 61,000 ಫಾಲೋವರ್ಸ್ ಕೂಡ ಇದ್ದಾರೆ. ಆದರೂ ಕೂಡ ನಾನು ಜಾಬ್ಗೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ. ಆದರೂ ಕೂಡ ನಾನಿಲ್ಲಿ ಎಜುಕೇಷನ್ ಕಂಪ್ಲೀಟ್ ಮಾಡೋಕ್ಕೆ, ಅಂದರೆ ಪೋಸ್ಟ್ ಗ್ರ್ಯಾಜುಯೇಟ್ ಕಂಪ್ಲೀಟ್ ಮಾಡೋಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ. ಅಂದರೆ ನೀವೇ ಆಲೋಚನೆ ಮಾಡಿ, ಯೂಟ್ಯೂಬ್ ತಾತ್ಕಾಲಿಕವಾದದ್ದು. ಒಂದ್ಸಲ ಇನ್ಕಮ್ ಬರುತ್ತೆ, ಒಂದ್ಸಲ ಇನ್ಕಮ್ ಬರಲ್ಲ. ಅದನ್ನೇ ನಂಬ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ನಮಗೆ ಅಂತ ಒಂದು ಅರ್ನ್ ಬೇಕು, ನಮಗೆ ಅಂತ ಒಂದು ಬಿಸ್ನೆಸ್ ಬೇಕು. ಇನ್ ಕೇಸ್ ನಿಮ್ಗೆ ಏನಾದರೂ ಬಿಸ್ನೆಸ್ ಮೈಂಡ್ ಇದ್ರೆ ಯೂಟ್ಯೂಬಲ್ಲಿ ಅರ್ನ್ ಮಾಡಿರುವಂತಹ ಅಮೌಂಟನ್ನು ನೀವು ಅದನ್ನು ಯೂಟ್ಯೂಬಲ್ಲಿ ಅರ್ನ್ ಮಾಡಿರುವಂತಹ ಅಮೌಂಟನ್ನು ನೀವೇನಾದರೂ ಒಂದು ಸೈಡ್ ಬಿಸ್ನೆಸ್ ಹಾಕಿದ್ರು ಕೂಡ ನಿಮಗೆ ನಿಮ್ಮ ಲೈಫ್ ಹೋಗುವಷ್ಟು ಬಚಾವಾಗ್ಬೋದು. ಬಟ್ ಅನಾವಶ್ಯಕವಾಗಿ ಕಾರ್ ತೆಕ್ಕೊಳ್ಳೋದು ಆ್ಯಂಡ್ ಲೋನ್ ಮಾಡಿ ಮನೆ ತೆಕ್ಕೊಳ್ಳೋದು, ಆನಂತರ ಶೋಕಿಗೋಸ್ಕರ ಅದನ್ನು ತೋರಿಸೋದು, ಅದೆಲ್ಲ ಬೇಡ. ಯೂಟ್ಯೂಬಲ್ಲಿ ಎಲ್ರಿಗೂ ಗೊತ್ತಿದೆ, ನಿಜವಾಗ್ಲೂ ಒಂದು ಯೂಟ್ಯೂಬರ್ಸ್ ಆಗಿರೋರಿಗೆ ಗೊತ್ತಿರುತ್ತೆ ಎಷ್ಟು ಅಮೌಂಟ್ ಅದರಲ್ಲಿ ಬರುತ್ತೆ ಎಷ್ಟು. ಇವಾಗ ನೋಡಿ, ಯಾರೋ ಒಬ್ರು ಹೇಳಿದ್ರಂತೆ ಇನ್ಸ್ಟಾಗ್ರಾಮಲ್ಲಿ ಒಂದು 5 ಲಕ್ಷ ಫಾಲೋವರ್ಸ್ ಆದರೆ 1 ಲಕ್ಷ ಸ್ಯಾಲ್ರಿ ಬರುತ್ತೆ ಅಂತ. ಮೀಡಿಯಾದಲ್ಲಿ ಸುಳ್ಳು ಪ್ರಚಾರ ಮಾಡುವಂಥದ್ದು. ಇದನ್ನೆಲ್ಲ ನಂಬ್ಕೊಂಡು ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ರು. ಇನ್ಸ್ಟಾಗ್ರಾಮಲ್ಲಿ ಏನೂ ಇಲ್ಲ ರೀ. ಯಾರೋ ಒಬ್ಬ ಗಿಫ್ಟ್, ಇನ್ಸ್ಟಾಗ್ರಾಮಲ್ಲಿ ಒಂದು 1 ರೂಪಾಯಿಯೋ $1 ಇನ್ಕಮ್ ಬರ್ಬೋದು, ಜಸ್ಟ್ $1. ಅದು ಬಿಟ್ಟು ಏನಾದರೂ ಯಾರಾದರೂ ಗಿಫ್ಟ್ ಕೊಡಬೇಕು, ಯಾರಾದರೂ ಭಿಕ್ಷೆ ಬೇಡ್ತಾರ ಗಿಫ್ಟ್ ಕೊಡಿ ಗಿಫ್ಟ್ ಕೊಡಿ ಅಂತ? ಇಲ್ಲ ಅಲ್ವಾ? ಸೊ ಲೈವಿಗೆ ಹೋಗ್ಬೇಕು, ಗಿಫ್ಟ್ ಕೇಳಬೇಕು, ಅದೆಲ್ಲ ನಾಚಿಕೆ ಕೇಡು. ನಮಗೆ ಅಂತ ಒಂದು ಸ್ವಾಭಿಮಾನ ಇರುತ್ತೆ. ನಾವು ಕಷ್ಟಪಟ್ಟರೆ ನಮ್ಗೆ ಎಲ್ಲಿಂದಲೂ ಅದು ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ನಮಗೆ ಇರಬೇಕು. ಸೊ ಒಂದು ಸೈಡಲ್ಲಿ ನಾನಿಲ್ಲಿ ಎಜುಕೇಷನ್ ಮಾಡ್ತಾ ಇದ್ದೀನಿ, ಒಂದು ಸೈಡಲ್ಲಿ ಮಕ್ಕಳನ್ನ ಕೇರ್ ಮಾಡ್ತಾ ಇದ್ದೀನಿ, ಒಂದು ಸೈಡಲ್ಲಿ ನನ್ನ ಮನೆ ಕೆಲಸನೂ ನೋಡ್ತಾ ಇದ್ದೀನಿ, ಒಂದು ಸೈಡಲ್ಲಿ ಯೂಟ್ಯೂಬ್ನ ಕೂಡ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ನನಗೆ ಯಾವುದೇ ನಷ್ಟ ಇಲ್ಲ ಇವಾಗ ನಾನು ಯೂಟ್ಯೂಬ್ ಮಾಡೋದ್ರಲ್ಲಿ. ಓಕೆ, ಅದೇ ರೀತಿ ಯಾವುದು ಕೂಡ ಎಕ್ಸ್ಪೆಕ್ಟ್ ಮಾಡದೆ ಲೈಫಲ್ಲಿ ಮುಂದೆ ಬರೋಕ್ಕೆ ನೋಡಿ, ಖಂಡಿತವಾಗ್ಲೂ ಬರ್ತೀರಾ. ನಾವು ಎಕ್ಸ್ಪೆಕ್ಟ್ ಮಾಡಿರೋದು ನಮಗೆ ಸಿಗೋದಿಲ್ಲ, ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ವಸ್ತುಗಳು ನಮಗೆ ಕೈಯಲ್ಲಿ ಈಸಿಯಾಗಿ ಸಿಗುತ್ತೆ. Thank you.